ಇನ್ನು ಶಿವಮೊಗ್ಗದಲ್ಲಿ ಡಿಸಿಸಿ ಬ್ಯಾಂಕ್ಗೆ ED ಬಿಗ್ ಶಾಕ್ ಕೊಟ್ಟಿದೆ. ಡಿಸಿಸಿ ಬ್ಯಾಂಕ್ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಶೋಭಾ ಮನೆ ಮೇಲೆ ED ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಬ್ಯಾಂಕ್ ಅಧ್ಯಕ್ಷರ ಚಾಲಕನಾಗಿದ್ದ ಶಿವಕುಮಾರ್ಗೂ ಶಾಕ್ ಕೊಟ್ಟಿದ್ದಾರೆ. ನಕಲಿ ಚಿನ್ನ ಅಡ ಇಟ್ಟು ಸಾಲ ನೀಡಿದಂತ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2021ರಲ್ಲಿ ಈ ಬಗ್ಗೆ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ನಕಲಿ ಚಿನ್ನ ಅಡವಿಟ್ಟು 63 ಕೋಟಿ ರೂಪಾಯಿ ಹಗರಣ ನಡೆದಿತ್ತು. ಹಗರಣ ನಡೆದಾಗ ಶೋಭಾ ಅವರು ಮ್ಯಾನೇಜರ್ ಆಗಿದ್ರು. ಶಿವಮೊಗ್ಗದ ಗಾಂಧಿ ಬಜಾರ್ ಶಾಖೆಯಲ್ಲಿರುವಂತಹ ಬ್ಯಾಂಕ್ ಇದು. ಇವತ್ತು ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಕಲಿ ಚಿನ್ನವನ್ನ ಅಡವಿಟ್ಟು 63 ಕೋಟಿ ರೂಪಾಯಿ ಹಗರಣ ನಡೆದಿತ್ತು. ಆ ಹಗರಣ ನಡೆದಂತಹ ಸಂದರ್ಭದಲ್ಲಿ ಮ್ಯಾನೇಜರ್ ಆಗಿದ್ದಂತಹ ಶೋಭಾ ಅವರ ಮನೆಯ ಮೇಲೆ ಈಗ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬ್ಯಾಂಕ್ ಅಧ್ಯಕ್ಷರ ಚಾಲಕನಾಗಿದ್ದ ಶಿವಕುಮಾರ್ಗೂ ಕೂಡ ಶಾಕ್ ಕೊಟ್ಟಿದ್ದಾರೆ ED ಅಧಿಕಾರಿಗಳು. ಶಿವಕುಮಾರ್ ಮನೆ ಮೇಲೂ ಕೂಡ ED ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನಕಲಿ ಚಿನ್ನ ಅಡ ಇಟ್ಟು ಸಾಲ ನೀಡಿದಂತ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಲಾಗಿತ್ತು. 2021ರಲ್ಲಿ ಈ ಬಗ್ಗೆ ಆರೋಪ ಪಟ್ಟಿಯನ್ನ ಸಲ್ಲಿಸಲಾಗಿತ್ತು. ಈಗ ಈ ಪ್ರಕರಣಕ್ಕೆ ED ಎಂಟ್ರಿ ಆಗಿದೆ. ಡಿಸಿಸಿ ಬ್ಯಾಂಕ್ ಅವ್ಯವಹಾರ ಕೇಸ್ನಲ್ಲಿ ED ಎಂಟ್ರಿ ಆಗಿರೋದು. ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಂಥ ಶೋಭಾ ಮನೆ ಮೇಲೆ ED ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. 63 ಕೋಟಿ ರೂಪಾಯಿ ಹಗರಣ ಇದು. ಶಿವಮೊಗ್ಗದ ಗಾಂಧಿ ಬಜಾರ್ ಶಾಖೆಯಲ್ಲಿರುವಂತಹ ಬ್ಯಾಂಕ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜೇಶ್ ಕಾಮತ್, ಇದೀಗ ಡಿಸಿಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂತ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಎಂಟ್ರಿ ಆಗಿರೋದು. ಸೊ ಇವತ್ತು ಎಲ್ಲೆಲ್ಲ ದಾಳಿಯನ್ನ ನಡೆಸಿದೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಹಿನ್ನೆಲೆಯಲ್ಲಿ?
ಮಧುಕರ್, ಶಿವಮೊಗ್ಗದಲ್ಲಿ ಒಟ್ಟು ಈಗ 3 ಕಡೆ ED ದಾಳಿ ನಡೆದಿದೆ. ಹಾಗೆ 4ನೇ ಕಡೆ ಅಂದ್ರೆ ಏನು ಶಿವಮೊಗ್ಗದ ಗಾಂಧಿ ಬಜಾರ್ ಶಾಖೆಯಲ್ಲಿ ಹಗರಣ ನಡೆದಿತ್ತು 2013ರಲ್ಲಿ, 13-14ರಲ್ಲಿ ಏನು ಪ್ರಕರಣ ನಡೆದಿತ್ತು. ನಕಲಿ ಚಿನ್ನವನ್ನ ಅಡವಿಟ್ಟು ಸಾಲ ನೀಡಿದ ಒಂದು 63 ಕೋಟಿ ಹಗರಣ ಕೂಡ ನಡೆದಿತ್ತು. ಆ ಹಿನ್ನೆಲೆಯಲ್ಲಿ ಆ ಬ್ಯಾಂಕಿನ ಮ್ಯಾನೇಜರ್ ಆಗಿರ್ತಕ್ಕಂತಹ ಶೋಭಾ ಅವರು ಶಿವಮೊಗ್ಗದ ಗೋಪಾಲದಲ್ಲಿರ್ತಕ್ಕಂತಹ ಅವರ ನಿವಾಸ, ಹಾಗೆ ಅಧ್ಯಕ್ಷರ ಕಾರು ಚಾಲಕನಾಗಿದ್ದ ಶಿವಕುಮಾರ್ ಶಿವಮೊಗ್ಗದ ಕಾಮಾಕ್ಷಿ ಬೀದಿಯಲ್ಲಿರ್ತಕ್ಕಂಥ ನಿವಾಸ, ಹಾಗೆ ಬ್ಯಾಂಕ್ನ ಕ್ಯಾಶಿಯರ್ ಆಗಿರ್ತಕ್ಕಂಥ ರವೀಂದ್ರ ಅವರ ಶಿವಮೊಗ್ಗ ತಾಲೂಕು ಅಂದ್ರೆ ಭದ್ರಾವತಿ ಮತ್ತು ಶಿವಮೊಗ್ಗ ತಾಲೂಕಿನ ಮಧ್ಯದಲ್ಲಿರ್ತಕ್ಕಂಥ ಕೂಡಲಿ ಬಳಿ ಇರ್ತಕ್ಕಂಥ ಅವರ ನಿವಾಸದ ಮೇಲೆ ಕೂಡ ದಾಳಿ ನಡೆದಿದೆ. ಇದೀಗ ED ಅವರು ಇಲ್ಲೆಲ್ಲ ಕೂಡ ದಾಳಿ ನಡೀತಿದ್ದ ಹಾಗೆ ಇನ್ನೊಂದು ಕಡೆ ಕೂಡ ಬ್ಯಾಂಕ್ ಈಗ ತೆರೆದ ಓಪನ್ ಆಗ್ತಾ ಇದ್ದ ಹಾಗೆ ಶಿವಮೊಗ್ಗದ ಗಾಂಧಿ ಬಜಾರ್ ಶಾಖೆ ಏನಿದೆ ಈಗ BH ರಸ್ತೆಯಲ್ಲಿ, ಅಲ್ಲಿ ಕೂಡ ದಾಳಿಯನ್ನ ಪ್ರಾರಂಭ ಮಾಡಿದ್ದಾರೆ. ಅಲ್ಲೂ ಕೂಡ ದಾಖಲೆಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಈಗಷ್ಟೇ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದಾಗಿದೆ. ಒಟ್ಟು 4 ಕಡೆ ಅಂತ ಹೇಳ್ಬೋದು. ಈ 63 ಕೋಟಿ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ED summons ಅನ್ನು ಕೂಡ ನೀಡಿತ್ತು ಬ್ಯಾಂಕ್ನ ಅಧ್ಯಕ್ಷರಿಗೆ.
Okay,
ಅದನ್ನು ಕೂಡ ಅವರು ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಹೋಗಿದ್ರು ಆ ವಜಾಗೊಳಿಸಲಿಕ್ಕೆ.
thank you Rajesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.